Shri SharadaDevi Jeevana Ganga, ತಾಯಿಯ ರೂಪದಿ ಗುರುಕರುಣೆ ಮುಂದುವರಿದ ಭಾಗ. ಉದ್ಬೋಧನದಲ್ಲಿ ಚಂದ್ರಮೋಹನ ದತ್ತ ಎಂಬ ಒಬ್ಬ ನೌಕರನಿದ್ದ. ಈತ ಶ್ರೀಮಾತೆಯವರಿಗೆ ಪೇಟೆಯಿಂದ ಸಾಮಾನುಗಳನ್ನು ತರುವುದೇ ಮೊದಲಾದ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡುತ್ತಾ ಅವರ ಸಾಮೀಪ್ಯಕ್ಕೆ ಪಾತ್ರನಾಗಿದ್ದ. ಇದರಿಂದಾಗಿ ಅವನಿಗೆ ಶ್ರೀಮಾತೆಯವರ ಜೊತೆಯಲ್ಲಿ ತುಂಬಾ ಸಲುಗೆಯಿಂದಿರಬಹುದು ಎಂಬ ಧೈರ್ಯ ಬಂದಿತ್ತೆಂದು ತೋರುತ್ತದೆ. ಈ ವಿಷಯ ಸ್ವಾಮಿ ಶುದ್ಧಾನಂದರಿಗೆ ಗೊತ್ತಿತ್ತು. ಒಂದು ದಿನ ಅವರು ಸ್ವಾಮಿ ಪ್ರಜ್ಞಾನಾನಂದರೊಂದಿಗೆ ಗಂಗಾ ಸ್ನಾನಕ್ಕೆ ಹೊರಟಿದ್ದರು. ಜೊತೆಯಲ್ಲಿ ಈ ಚಂದ್ರಮೋಹನ ಕೂಡ ಇದ್ದ. ಆಗ ಸ್ವಾಮಿ ಶುದ್ಧಾನಂದರು ಸ್ವಲ್ಪ ತಮಾಷೆಯಾಗಿ ಅವನಿಗೆಂದರು, ನೋಡು ಚಂದ್ರ, ನೀನು ಯಾವಾಗಲೂ ಶ್ರೀಮಾತೆಯವರ ಬಳಿಗೆ ಹೋಗಿ ಪ್ರಸಾದವನ್ನು ಕೇಳಿ ತೆಗೆದುಕೊಂಡು ತಿನ್ನುತ್ತಿರುತ್ತೀಯೇ. ಆದರೆ ಈಗ ನಾನೊಂದು ಹೇಳುತ್ತೇನೆ, ಅದನ್ನು ನೀನು ಅವರ ಹತ್ತಿರ ಹೇಳಬಲ್ಲೆಯಾ? ಚಂದ್ರಮೋಹನ ವಿಶ್ವಾಸದಿಂದ, ಓಹೋ, ಸಾಧ್ಯವಿಲ್ಲ ಎನ್ನುವ ಮಾತೇ ಇಲ್ಲ, ಏನದು ಹೇಳಿ? ಶುದ್ಧಾನಂದರು, ಮತ್ತೇನಿಲ್ಲ, ನೀನು ಶ್ರೀಮಾತೆಯವರ ಹತ್ತಿರ ಹೋಗಿ ಅಮ್ಮ ನನಗೆ ಮುಕ್ತಿ ಬೇಕು ಅಂತ ಕೇಳಬೇಕು, ಹಾಗೆ ಕೇಳಬಲ್ಲೆಯಾ? ಚಂದ್ರಮೋಹನ, ಓ ಇಷ್ಟೇನೆ? ನೀವಿಲ್ಲೇ ಸ್ವಲ್ಪ ನಿಂತಿರಿ, ನಾನು ಈಗಲೇ ಹೋಗಿ ಕೇಳಿಬಿಟ್ಟು ಬರುತ್ತೇನೆ. ಹೀಗೆನ್ನುತ್ತಾ ಆತ ಹೊರಟೇ ಬಿಟ್ಟ. ನಿಜ, ಶ್ರೀಮಾತೆಯವರಲ್ಲಿ ಬೇಡಬೇಕಾದ್ದು ಮುಕ್ತಿಯನ್ನೇ, ಮತ್ತು ಅದನ್ನು ಕರುಣಿಸಬಲ್ಲವಳು ಆ ಮಹಾತಾಯಿಯೇ. ಅದಕ್ಕಾಗಿ ಯಾಚಿಸಿದರೆ ಆಕೆ ಇಲ್ಲವೆಂದಾಳೆಯೇ? ಕೋಪಿಸಿಕೊಂಡಾಳೆಯೇ? ಆದರೆ ಅದನ್ನು ಕೇಳ ಹೊರಟವನು ಯಾವ ಬಗೆಯ ಗಾಂಭೀರ್ಯದಿಂದ, ವ್ಯಾಕುಲತೆಯಿಂದ, ವಿನಯದಿಂದ ಹೋಗಬೇಕಾಗುತ್ತದೆ. ಈ ಚಂದ್ರಮೋಹನ ಮಾತ್ರ ತಾನು ಪ್ರಸಾದವನ್ನು ಕೇಳಿ ಪಡೆಯುವಷ್ಟೇ ಬಾಲಿಶತನದಿಂದ ಶ್ರೀಮಾತೆಯವರಲ್ಲಿ ಮುಕ್ತಿಯನ್ನು ಬೇಡಲು ಹುಚ್ಚು ಉತ್ಸಾಹದಿಂದ ಹೊರಟಿದ್ದಾನೆ. ಆತ ಸೀದಾ ಮಹಡಿಯ ಮೇಲೆ ಬಂದ. ಶ್ರೀಮಾತೆಯವರು ಪೂಜೆಯಲ್ಲಿ ನಿರತರಾಗಿದ್ದರು. ಮೆಲ್ಲನೆ ಸದ್ದು ಮಾಡದೆ ಪೂಜೆಯ ಕೋಣೆಯೊಳಕ್ಕೆ ಬಂದ. ಆದರೆ ಇಷ್ಟು ಹೊತ್ತಿಗೆ ಏಕೋ ಏನೋ ಅವನ ಶರೀರದಲ್ಲಿ ಒಂದು ತರಹ ನಡುಕ ಶುರುವಾಯಿತು. ಎದೆ ಬಡಿತ ಹೆಚ್ಚಿತು. ಬಾಯಿ ತೆರೆಯಲು ಧೈರ್ಯ ಸಾಲದೆ ಸುಮ್ಮನೆ ಶ್ರೀಮಾತೆಯವರ ಬಳಿಯಲ್ಲಿ ಬೆಪ್ಪಾಗಿ ನಿಂತ. ಶ್ರೀಮಾತೆ ಇತ್ತ ತಿರುಗಿ ಅವನನ್ನು ಕಂಡರು. ಅವನನ್ನು ದಿಟ್ಟಿಸಿ ನೋಡಿ, ಏನಪ್ಪಾ ಎಂದು ಕೇಳಿದರು. ಚಂದ್ರಮೋಹನನ ಎದೆ ಇನ್ನಷ್ಟು ಜೋರಾಗಿ ಡವಗುಟ್ಟತೊಡಗಿತು. ಕೊರಳ ಸೆರೆ ಬಿಗಿದಂತೆ ಭಾಸವಾಯಿತು. ತಾನು ಕೇಳಬೇಕೆಂದುಕೊಂಡದ್ದು ಬಾಯಿಗೆ ಬರಲೇ ಇಲ್ಲ. ಮುಕ್ತಿ ಎನ್ನುವ ಬದಲಿಗೆ ಅಭ್ಯಾಸ ಬಲದಿಂದ ಪ್ರ ಪ್ರ ಪ್ರಸಾದ ಬೇಕು ಎಂದು ಬಿಟ್ಟ. ಶ್ರೀಮಾತೆಯವರು ಪ್ರಸಾದವನ್ನು ಇರಿಸಿದ್ದ ಜಾಗವನ್ನು ಸಂಜ್ಞೆ ಮಾಡಿ ತೋರಿಸಿ ಪುನಃ ಪೂಜೆಯಲ್ಲಿ ನಿರತರಾದರು. ಚಂದ್ರಮೋಹನ ಒಂದಿಷ್ಟು ಪ್ರಸಾದವನ್ನು ತೆಗೆದುಕೊಂಡು ಬದುಕಿದೆಯಾ ಬಡಜೀವವೇ ಎಂದುಕೊಳ್ಳುತ್ತಾ ಹೊರಗೆ ಬಂದ. ಆದರೆ ಅವನ ಮೈ ನಡುಕ, ಎದೆ ಬಡಿತ ನಿಲ್ಲುವುದಕ್ಕೆ ಸುಮಾರು ಒಂದು ಗಂಟೆಯೇ ಹಿಡಿಯಿತಂತೆ. ಅವನ ಆ ದುರವಸ್ಥೆಯನ್ನು ನೋಡಿ ಅವನನ್ನು ಶ್ರೀಮಾತೆಯ ಬಳಿಗೆ ಕಳಿಸಿದ್ದ ಸ್ವಾಮಿಗಳಿಗೆ ಒಂದೆಡೆ ಕನಿಕರ, ಇನ್ನೊಂದೆಡೆ ನಗು.
ಅಧ್ಯಾಯ ಇಪ್ಪತ್ತೇಳು, ಲೋಕದಾಚೆಯ ಬೆಳಕು. ಮಹಿಮೆ ಮಹಿಮೆಯ ನರಿಯುವುದು ಎನ್ನುವುದು ಕವಿವಾಣಿ. ಎಂದರೆ ಸ್ವಯಂ ಮಹಿಮಾನ್ವಿತರಾದವರು ಮಾತ್ರ ಮತ್ತೊಬ್ಬರ ಮಹಿಮೆಯನ್ನು ಅರಿಯಬಲ್ಲರು ಮತ್ತು ಮತ್ತೊಬ್ಬನ ಮಹಿಮೆಯನ್ನು ಗುರುತಿಸಿ ಅಳೆಯಬಲ್ಲ ಶಕ್ತಿಯು ಅವರವರ ಮಹಿಮೆಗೆ ತಕ್ಕಷ್ಟೇ. ಹಿಂದಿನ ಅಧ್ಯಾಯದಲ್ಲಿ ನೋಡಿದಂತೆ ಪರಿಚಾರಕ ಚಂದ್ರಮೋಹನನಿಗೆ ಶ್ರೀಮಾತೆಯವರ ದೇವತ್ವದ ಪರಿಚಯವಿರಲಿಲ್ಲ. ಆದ್ದರಿಂದ ಆತ ತಾನು ಅವರ ಹತ್ತಿರ ಏನು ಬೇಕಾದರೂ ಹೇಳಬಲ್ಲೆ, ಹೇಗೆ ಬೇಕಾದರೂ ಇರಬಲ್ಲೆ ಎಂದು ಭಾವಿಸಿದ್ದ. ಆದರೆ ಆತ ಹುಚ್ಚು ಸಾಹಸದಿಂದ ಎಚ್ಚರ ತಪ್ಪಿ ನಡೆದೊಡನೆ ಶ್ರೀಮಾತೆಯವರ ದಿವ್ಯತೆಯ ವಿದ್ಯುತ್ ಶಕ್ತಿ ಅವನಿಗೆ ತನ್ನ ರುಚಿ ತೋರಿಸಿತು. ಆಗ ಅವನಿಗೆ ಅವರು ಹೊರನೋಟಕ್ಕೆ ಕಂಡು ಬರುವಂತಹ ಸಾಮಾನ್ಯ ಮಹಿಳೆಯಲ್ಲ ಎನ್ನುವುದರ ಅರಿವಾಗಿರಬೇಕು. ಆದರೆ ಕೇವಲ ಚಂದ್ರಮೋಹನನಿಗೆ ಏಕೆ? ಮುಂದುವರಿದ ಸಾಧಕರೆನಿಸಿಕೊಂಡವರಲ್ಲೂ ಎಷ್ಟೋ ಜನರಿಗೆ ಶ್ರೀಮಾತೆಯವರ ದಿವ್ಯತೆಯನ್ನು ಮನಗಾಣಲು ಸಾಧ್ಯವಾಗಿರಲಿಲ್ಲ. ಇದರಲ್ಲಿ ಅಚ್ಚರಿಯೇನೂ ಇಲ್ಲ ಎನ್ನಬೇಕು. ಏಕೆಂದರೆ ಅಂತಹ ಆ ಧನುರ್ಧಾರಿಯಾದ ಸಕಲ ವೈಭವ ಸಕಲ ಸದ್ಗುಣ ಸಂಪನ್ನನಾದ ಶ್ರೀರಾಮನನ್ನು ಕೂಡ ಇವನು ಸಾಮಾನ್ಯನಲ್ಲ, ಒಬ್ಬ ದಿವ್ಯ ವ್ಯಕ್ತಿ ಎಂದು ತಿಳಿದುಕೊಳ್ಳುವುದಕ್ಕೆ ಎಲ್ಲೋ ಹತ್ತು ಹನ್ನೆರಡು ಮಂದಿ ಋಷಿ ಮುನಿಗಳಿಗೆ ಮಾತ್ರ ಸಾಧ್ಯವಾಯಿತು. ಅಂಥ ಶಕ್ತಿಶಾಲಿಯಾದ ಶ್ರೀಕೃಷ್ಣನನ್ನು ತತ್ವತಃ ತಿಳಿದುಕೊಳ್ಳಲು ಎಲ್ಲೋ ಕೆಲವರಿಂದ ಮಾತ್ರ ಸಾಧ್ಯವಾಯಿತು. ಹೀಗಿರುವಾಗ ಅತ್ಯಂತ ಸಾಮಾನ್ಯ ಮಾನುಷ ರೂಪದಿಂದ ಅತಿ ಸಾಧಾರಣ ಹಳ್ಳಿಯ ವ್ಯಕ್ತಿತ್ವದಿಂದ ಕಾಣಿಸಿಕೊಳ್ಳುವ ಶ್ರೀಮಾತೆಯವರನ್ನು ದೇವಿ ಎಂದು ಯಾರು ತಾನೇ ಗುರುತಿಸಬಲ್ಲರು? ಮಹಿಮೆಯನ್ನು ಗುರುತಿಸಬೇಕಾದರೆ ನಮ್ಮಲ್ಲೂ ಕೊಂಚ ಮಹಿಮೆ ಇರಬೇಕಾಗುತ್ತದೆ. ಅಥವಾ ಆ ಮಹಿಮಾವಂತರೇ ಸ್ವತಃ ಕೃಪೆ ಮಾಡಿ ತಮ್ಮ ಮಹಿಮೆಯನ್ನು ಪ್ರಕಟಿಸಿ ತೋರಿಸಿಕೊಡಬೇಕಾಗುತ್ತದೆ. ಶ್ರೀಮಾತೆಯ ದಿವ್ಯತೆಯನ್ನು ಅರಿತು ಆರಾಧಿಸಿದವರಲ್ಲಿ ಶ್ರೀರಾಮಕೃಷ್ಣರೇ ಮೊದಲಿಗರು. ಅವರು ತಮ್ಮ ಸತಿಯನ್ನು ಸಾಕ್ಷಾತ್ ದೇವಿ ಸರಸ್ವತಿ ಜಗಜ್ಜನನಿ ಎಂದರಿತು ಬಗೆ ಬಗೆಯಿಂದ ಗೌರವಿಸಿದರು, ಬಗೆ ಬಗೆಯಿಂದ ಆರಾಧಿಸಿದರು. ಅಲ್ಲದೆ ತಮ್ಮ ಭಕ್ತ ಸಮುದಾಯಕ್ಕೆ ಅವರ ದಿವ್ಯತೆಯ ಪರಿಚಯ ಮಾಡಿಕೊಟ್ಟರು. ಆಮೇಲಾಮೇಲೆ ಸ್ವಾಮಿ ವಿವೇಕಾನಂದರು ಮತ್ತು ಇನ್ನಿತರ ಸನ್ಯಾಸಿ ಶಿಷ್ಯರು ಶ್ರೀಮಾತೆಯವರ ದಿವ್ಯತೆಯನ್ನು ಮನಗಂಡು ಅವರ ಜೀವಿತಾವಧಿಯಲ್ಲೇ ಅದನ್ನು ಸಾರ್ವಜನಿಕವಾಗಿ ಸಾರಿ ಹೇಳಲಾರಂಭಿಸಿದರು. ಸ್ವಾಮಿ ವಿವೇಕಾನಂದರು ಈ ಕುರಿತಾಗಿ ಹೇಳಿದ ಒಂದು ವಿಶೇಷ ಸಂದರ್ಭ ಇದು. ಒಮ್ಮೆ ಸುರೇಂದ್ರನಾಥ ಸೇನಾ ಎಂಬುವನು ಸ್ವಾಮೀಜಿಯವರನ್ನು ಮಂತ್ರದೀಕ್ಷೆಗಾಗಿ ಪ್ರಾರ್ಥಿಸಿದ. ಸ್ವಾಮೀಜಿ ಅದಕ್ಕೆ ಸಮ್ಮತಿಸಿ ಆತನಿಗೆ ದೀಕ್ಷೆಯನ್ನು ಕೊಡಲು ಸಿದ್ಧರಾಗಿ ಆಸನದ ಮೇಲೆ ಕುಳಿತುಕೊಂಡರು. ಆದರೆ ಹಾಗೆ ಕುಳಿತವರು ಆಮೇಲೆ ಅವನಿಗೆ ಮಂತ್ರದೀಕ್ಷೆ ಕೊಡಲು ನಿರಾಕರಿಸಿಬಿಟ್ಟರು. ಅದಕ್ಕೆ ಅವರಿತ್ತ ಕಾರಣ ಬಹಳ ಆಶ್ಚರ್ಯಕರವಾದದ್ದು.
ಅವರೆಂದರು, ನೋಡು, ನನಗೆ ಶ್ರೀರಾಮಕೃಷ್ಣರಿಂದಲೇ ತಿಳಿದು ಬಂದಿದೆ, ನಿನಗೆ ನನಗಿಂತಲೂ ಹೆಚ್ಚು ಶಕ್ತಿಶಾಲಿಯಾದ ವ್ಯಕ್ತಿಯೊಬ್ಬರಿಂದ ಮಂತ್ರದೀಕ್ಷೆ ಸಿಗುತ್ತದೆ ಅಂತ. ಆದ್ದರಿಂದ ನಾನೀಗ ನಿನಗೆ ಮಂತ್ರದೀಕ್ಷೆ ಕೊಡುವ ಹಾಗಿಲ್ಲ ಎಂದು. ಇದಾದ ಕೆಲವೇ ದಿನಗಳಲ್ಲಿ ಸುರೇಂದ್ರನಿಗೊಂದು ಸ್ವಪ್ನವಾಯಿತು. ಆ ಸ್ವಪ್ನದಲ್ಲಿ ತಾನು ಶ್ರೀರಾಮಕೃಷ್ಣರ ತೊಡೆಯ ಮೇಲೆ ಕುಳಿತಿರುವಂತೆ ಮತ್ತು ಮಾತೃರೂಪಿಣಿಯಾದ ಒಬ್ಬಳು ದಿವ್ಯ ಸ್ತ್ರೀ ತನಗೆ ಮಂತ್ರದೀಕ್ಷೆ ಕೊಡುತ್ತಿರುವಂತೆ ಅವನು ಕಂಡ. ತಾನು ಪಡೆದ ಮಂತ್ರವು ಅವನ ನೆನಪಿನಲ್ಲಿ ಉಳಿದುಕೊಂಡಿತು. ಆದರೆ ಇದು ಎಷ್ಟರ ಮಟ್ಟಿಗೆ ಸತ್ಯವೋ ಅವನಿಗೆ ತಿಳಿಯಲಿಲ್ಲ. ಆದರೂ ಅವನು ಈ ಕನಸಿನ ವಿಷಯವನ್ನು ಗುಪ್ತವಾಗಿಯೇ ಇಟ್ಟಿದ್ದ. ಹೀಗೆ ಹತ್ತಾರು ವರ್ಷಗಳೇ ಉರುಳಿದವು. ಮುಂದೆ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ದುರ್ಗಾ ಪೂಜೆಗಾಗಿ ಆತ ಜಯರಾಮ್ ಬಾಟಿಗೆ ಬಂದಾಗ ಶ್ರೀಮಾತೆಯವರು ಅವನ ಪ್ರಾರ್ಥನೆಯನ್ನು ಮನ್ನಿಸಿ ಮಂತ್ರದೀಕ್ಷೆ ಇತ್ತರು. ಅವರು ತನಗಿತ್ತ ಮಂತ್ರವನ್ನು ಕೇಳಿದಾಗ ಅವನಿಗಾದ ಆಶ್ಚರ್ಯ ಅಷ್ಟಿಷ್ಟಲ್ಲ. ಏಕೆಂದರೆ ಅವನು ಅಂದು ಕನಸಿನಲ್ಲಿ ಪಡೆದ ಮಂತ್ರವು ಈ ಮಂತ್ರವೂ ಒಂದೇ ಆಗಿತ್ತು. ಇದಕ್ಕೂ ಹೆಚ್ಚಾಗಿ ಅವನು ಕನಸಿನಲ್ಲಿ ಕಂಡ ಆ ದೈವಿ ಸ್ತ್ರೀಮೂರ್ತಿಯು ಶ್ರೀಮಾತೆಯವರು ಒಂದೇ ತೆರನಾಗಿ ಕಾಣುತ್ತಿದ್ದರು. ಆನಂದಾಶ್ಚರ್ಯಗಳಿಂದ ಸುರೇಂದ್ರನಿಗೆ ಬಾಹ್ಯ ಪ್ರಜ್ಞೆಯೇ ತಪ್ಪುವಂತಾಯಿತು. ಅನಂತರ ಅವನು ತನ್ನ ವೃತ್ತಾಂತವನ್ನೆಲ್ಲ ಶ್ರೀಮಾತೆಯವರಿಗೆ ಹೇಳಿದ. ಆದರೆ ಅವರಿಗೆ ಇದಾವುದೂ ಹೊಸದೇನಲ್ಲ. ಗಿರೀಶಚಂದ್ರ ತನ್ನ ತಾರುಣ್ಯದಲ್ಲಿ ಯಾವುದೋ ದಾರುಣ ಕಾಯಿಲೆಯಿಂದ ನರಳುತ್ತಿದ್ದಾಗ ಶ್ರೀಮಾತೆಯವರು ಅವನಿಗೆ ಜ್ಯೋತಿರ್ಮಯ ರೂಪದಿಂದ ದರ್ಶನ ಕೊಟ್ಟದ್ದನ್ನು ಮುಂದೆ ಅವನು ಜಯರಾಂಬಾಟಿಗೆ ಬಂದಾಗ ಆ ವಿಷಯವನ್ನು ಶ್ರೀಮಾತೆಯವರಲ್ಲಿ ಪ್ರಸ್ತಾಪಿಸಿ ದೃಢಪಡಿಸಿಕೊಂಡದ್ದನ್ನು ಈ ಸಂದರ್ಭದಲ್ಲಿ ನಾವು ನೆನಪಿಸಿಕೊಳ್ಳಬಹುದು. ಶ್ರೀರಾಮಕೃಷ್ಣರು ಶ್ರೀಮಾತೆಯವರನ್ನು ಈ ಭೂಮಿಯಲ್ಲಿ ಜನರಿಗೆ ಜ್ಞಾನ ನೀಡುವುದಕ್ಕೋಸ್ಕರ ಅವತರಿಸಿ ಬಂದ ಸಾಕ್ಷಾತ್ ಸರಸ್ವತಿ ಎಂದು ಹೇಳಿದ್ದಾರೆ. ಅಲ್ಲದೆ ಶ್ರೀಮಾತೆಯವರು ಅದೇ ಪ್ರಕಾರ ಜ್ಞಾನದಾಯಿಕೆಯಾಗಿ ಹೇಗೆ ಕಾರ್ಯನಿರ್ವಹಿಸಿದ್ದಾರೆ ಎನ್ನುವುದನ್ನು ನಾವು ಈಗಾಗಲೇ ಸಾಕಷ್ಟು ನೋಡಿದ್ದೇವೆ. ಆದರೆ ಜ್ಞಾನದಾತೆ ಸರಸ್ವತಿ ಎನ್ನುವ ಮಾತು ಅವರ ಬಹುಮುಖ ವ್ಯಕ್ತಿತ್ವದ ಒಂದು ಮುಖ ಅಷ್ಟೇ. ಆದ್ದರಿಂದ ಕೇವಲ ಇದನ್ನೇ ಅವರ ಸಂಪೂರ್ಣ ವ್ಯಕ್ತಿತ್ವ ಎಂದು ಭಾವಿಸಿದರೆ ಅವರ ಮಹಿಮಾಯುತವಾದ ಬೃಹತ್ ವ್ಯಕ್ತಿತ್ವವನ್ನು ಸಂಕುಚಿತಗೊಳಿಸಿದಂತಾಗುತ್ತದೆ. ಆದರೆ ನಿಜ ವ್ಯಕ್ತಿತ್ವದ ಸಮಗ್ರ ದರ್ಶನ ಮಾಡುವುದು ಸುಲಭದ ಕೆಲಸವಲ್ಲ. ಏಕೆಂದರೆ ಅವರದು ತುಂಬಾ ಲಜ್ಜಾಯುತ ಸ್ವಭಾವ, ಕುಸುಮದಂತೆ ಕೋಮಲ ಸ್ವಭಾವ. ಆದರೆ ಕೇವಲ ವಿಶೇಷ ಸಂದರ್ಭಗಳಲ್ಲಿ ಅವರ ನಡವಳಿಕೆಯಲ್ಲಿ ಅಪೂರ್ವವಾದ ಕಠೋರತೆ ಕಂಡುಬರುತ್ತಿತ್ತು. ಆ ಸಂದರ್ಭದಲ್ಲಿ ಅವರು ಹಿಂದೆ ಕಾಮರಪುಕುರದಲ್ಲಿದ್ದಾಗ ಬಗಲಾದೇವಿಯ ಸ್ವರೂಪದಿಂದ ಆ ಹುಚ್ಚು ಹರೀಶನನ್ನು ಬೀಳಿಸಿ ಅವನ ಎದೆಯ ಮೇಲೆ ಮಂಡಿಯೂರಿ ಅವನ ನಾಲಿಗೆಯನ್ನು ಹಿಡಿದೆಳೆದು ಕಪಾಳಕ್ಕೆ ಬಾರಿಸಿದ ರೋಮಾಂಚನಕಾರಿ ಘಟನೆಯನ್ನು ನೆನಪಿಸಿಕೊಳ್ಳಬಹುದು. ಹೀಗೆ ಅವರು ತಮ್ಮ ರುದ್ರ ರೂಪವನ್ನು ಪ್ರದರ್ಶಿಸಿದ ಇನ್ನೂ ಕೆಲವು ಅಪರೂಪದ ಪ್ರಸಂಗಗಳು ಇಲ್ಲಿವೆ. ದುಷ್ಟತನ ಕಂಡುಬಂದಾಗ ಅವರು ತಮ್ಮ ಧೀರ ವ್ಯಕ್ತಿತ್ವದ ಮೂಲಕ ಅವನ್ನು ದಮನ ಮಾಡದೆ ಬಿಡುತ್ತಿರಲಿಲ್ಲ.
ಒಂದು ಬೇಸಿಗೆ ಕಾಲದ ಸಂಜೆ ಅವರು ಉದ್ಬೋಧನದ ಮಾಳಿಗೆಯ ಜಗಲಿಯ ಮೇಲೆ ಕುಳಿತು ಜಪ ಮಾಡುತ್ತಿದ್ದರು. ಅಲ್ಲೇ ರಸ್ತೆಯಾಚೆಯ ಮೈದಾನದಲ್ಲಿ ಹಲವಾರು ಕೂಲಿಯಾಳುಗಳು ಗುಡಿಸಲುಗಳಲ್ಲಿ ವಾಸವಾಗಿದ್ದರು. ಅಲ್ಲಿಯ ಒಬ್ಬ ಕೂಲಿಯಾಳು ಯಾವ ಕಾರಣಕ್ಕೋ ರೇಗಿ ತನ್ನ ಹೆಂಡತಿಯನ್ನು ಒಂದೇ ಸಮನೆ ಹೊಡೆಯತೊಡಗಿದ. ಆಕೆ ನೋವಿನಿಂದ ಗೋಳಿಡಲಾರಂಭಿಸಿದಳು. ಆದರೂ ಅವಳನ್ನು ಬಿಡಿಸಲು ಅಲ್ಲಿದ್ದ ಯಾರೂ ಮುಂದಾಗಲಿಲ್ಲ. ಮೊದಲೇ ಅವರು ಅಸಂಸ್ಕೃತ ಜನ, ಜೊತೆಗೆ ಈತ ಕೋಪವೇರಿ ಮೃಗದಂತಾಗಿದ್ದಾನೆ. ಅಂಥವನನ್ನು ಎದುರು ಹಾಕಿಕೊಳ್ಳುವ ಧೈರ್ಯ ಯಾರಿಗಿದ್ದೀತು? ಆ ದುಷ್ಟ ಗಂಡ ಮೊದಲು ಅಂಗೈಯಿಂದಲೂ ಮುಷ್ಟಿಯಿಂದಲೂ ಅವಳಿಗೆ ಬಾರಿಸಿದ. ಆದರೂ ತೃಪ್ತಿಯಾಗದೆ ಕೊನೆಗೆ ಕಾಲಿನಿಂದ ಜೋರಾಗಿ ಒದ್ದು ಬಿಟ್ಟ. ಆ ಹೆಂಗಸು ಅದಾಗಲೇ ಸಾಕಷ್ಟು ಏಟು ತಿಂದು ಸೋತಿದ್ದಳು. ಕೈಯಲ್ಲಿ ಮಗು ಬೇರೆ. ಈಗ ಗಂಡ ಒದ್ದಾಗ ಅವಳು ಮಗುವಿನ ಸಮೇತವಾಗಿ ಉರುಳಿ ಅಂಗಳಕ್ಕೆ ಬಂದು ಬಿದ್ದಳು. ಇಷ್ಟಾದರೂ ಆ ದುಷ್ಟ ಗಂಡನ ಕೋಪಾಗ್ನಿ ಶಾಂತವಾಗಲಿಲ್ಲ. ಪುನಃ ಬಂದು ಅವಳನ್ನು ಒದೆಯಲಾರಂಭಿಸಿದ. ಆ ಅಸಹಾಯಕ ಹೆಣ್ಣು ಮಗಳ ಆಕ್ರಂದನ ಶ್ರೀಮಾತೆಯವರಿಗೆ ಕೇಳಿಸಿತು. ಇನ್ನು ಅವರಿಗೆ ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಜಪಮಾಲೆಯನ್ನು ಕೆಳಗಿಟ್ಟು ದಿಗ್ಗನೆದ್ದು ನಿಂತರು. ಜಗಲಿಯ ಕಂಬಿಯನ್ನು ಹಿಡಿದುಕೊಂಡು ಎತ್ತರದ ದನಿಯಲ್ಲಿ, ಎಲ್ಲೋ ನೀಚ, ನಿನ್ನ ಹೆಂಡತಿಯನ್ನು ಕೊಲ್ಲುತ್ತೀಯೇನೋ ಎಂದು ಒಮ್ಮೆ ಕೂಗು ಹಾಕಿದರು. ಸಾಧಾರಣತಃ ಅವರು ಮಹಡಿಯ ಮೇಲಿನ ಜಗಲಿಯಲ್ಲಿ ನಿಂತು ಮಾತಾಡಿದರೆ ನೆಲ ಅಂತಸ್ತಿನಲ್ಲಿರುವವರಿಗೆ ಆ ಧ್ವನಿ ಕೇಳಿಸುತ್ತಿರಲಿಲ್ಲ. ಆದರೆ ಈಗ ಅವರು ವ್ಯಗ್ರರಾಗಿ ಗಟ್ಟಿಯಾಗಿ ಕೂಗಿದಾಗ ಮೈದಾನದಲ್ಲಿದ್ದ ಆ ಮನುಷ್ಯ ಬೆಚ್ಚಿ ಬಿದ್ದು ತಲೆಯೆತ್ತಿ ನೋಡಿದ. ಏನಾಶ್ಚರ್ಯ! ಆತ ಅತಿಯಾದ ಕೋಪದಿಂದ ಕೆರಳಿ ಕೆಂಡವಾಗಿದ್ದ. ಆದರೆ ಶ್ರೀಮಾತೆಯವರನ್ನು ಕಂಡನೋ ಇಲ್ಲವೋ ಮಂತ್ರಮುಗ್ಧವಾದ. ನಾಗರ ಹಾವಿನಂತೆ ತಲೆ ಅಡಿ ಹಾಕಿಕೊಂಡು ಒಂದು ಮಾತನ್ನೂ ಆಡದೆ ಅಲ್ಲಿಂದ ಓಡಿ ಹೋದ. ಶ್ರೀಮಾತೆ ನೀಡಿದ ಸಮಯೋಚಿತ ಸಹಾನುಭೂತಿಯಿಂದ ಆ ಹೆಂಗಸಿನ ಹೃದಯ ತುಂಬಿತು. ಅವಳು ಕೃತಜ್ಞತೆಯ ಭಾವದಿಂದ ಕಣ್ಣೀರ್ಗರೆದು ಅತ್ತಳು. ಇಷ್ಟಕ್ಕೂ ಆಕೆಯಿಂದಾಗಿದ್ದ ಅಪರಾಧವೇನೆಂದು ವಿಚಾರಿಸಿದರೆ ಆಕೆ ಸಮಯಕ್ಕೆ ಸರಿಯಾಗಿ ಅಡುಗೆ ಮಾಡಿರಲಿಲ್ಲವಂತೆ. ಸ್ವಲ್ಪ ಹೊತ್ತಿಗೆಲ್ಲ ಅವಳ ಗಂಡನ ಕೋಪ ಇಳಿಯಿತು. ಬಂದು ಹೆಂಡತಿಯನ್ನು ಸಮಾಧಾನಪಡಿಸಿ ಮನೆಗೆ ಕರೆದುಕೊಂಡು ಹೋದ.